ಬಂದಿರೋರ ಪೈಕಿ ನಮಗೆ ಕೇವಲ ಭಾಳ ದಿನಗಳಿಂದ ಕತ್ತು ನೋವಿದೆ, ಈ ಭಾಗದಲ್ಲಿ ನೋವು ಬರುತ್ತೆ, ಇಲ್ಲಿ ಭುಜದಲ್ಲಿ ನೋವಿದೆ, ಫ್ರೋಜನ್ ಶೋಲ್ಡರ್ ಆಗಿದೆ, ಬೆರಳು ಗಂಟುಗಳಲ್ಲಿ ನೋವು ಬರುತ್ತೆ, ಬೆನ್ನಿನಲ್ಲಿ ನೋವಿದೆ, ಸೊಂಟದಲ್ಲಿ ನೋವಿದೆ, ಮೊಣಕಾಲಿನಲ್ಲಿ ನೋವಿದೆ, ಪಾದಗಳಲ್ಲಿ ನೋವಿದೆ, ಹಿಂಬಡಿ ಶೂಲ ಬರ್ತದೆ.
ಅಲ್ಲ, ಮತ್ತು ಶುಂಠಿ, ದಾಲ್ಚಿನ್ನಿ, ಕೈ ಕಾಲು ಹಾಕಿ ತಲೆಗೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಡ್ರಿ. ಕುದಿಸಿ ಹ್ಞೂ ಬೆಲ್ಲ ತಿಂದ್ಬಿಟ್ರೆ ಐರನ್ ಹೆಚ್ಚಾಗ್ತದೆ.
L4 L5ದಲ್ಲಿ ಈಗಾಗಲೇ ಆಪರೇಷನ್ ಆಗಿದೆ ಅಥವಾ L4 L5ದಲ್ಲಿ ನಮಗೆ ಬಲ್ಜ್ ಆಗಿದೆ,
ಅದು ಅವ್ರಿಗೆ ಏನಾಗಿದೆ?
ನಿಶಕ್ತತನ ಇದೆ, ಕಾಲಿನಲ್ಲಿ ಓಡಾಡಲಿಕ್ಕೆ ಕಷ್ಟ ಆಗಿದೆ, ಕೈ ಸ್ವಲ್ಪ ಊಟ ಮಾಡುವಾಗ ನಡುಗ್ತವೆ, ಪಾರ್ಕಿನ್ಸನ್ ಅಂತಾರೆ ಆ ಥರ ಆಗಿದೆ, ಆರ್ಥರೈಟಿಸ್ ಆಗಿದೆ, ಕಾಲುಗಳು ಸೆಳೆತಗಳು ಬಂದು ಹಿಡ್ಕೊಂಡು ಬಿಡ್ತವೆ. ಆಮೇಲೆ ಚಿಕನ್ ಗುನ್ಯ ಆದಮೇಲೆ ಸುಸ್ತು, ನಡಿಲಿಕ್ಕೆ ಬರೋದಿಲ್ಲ, ಒಟ್ಟಾರೆ ಕಾಲು ಮುಂದಕ್ಕೆ ಇಡಕ್ಕೆ ಬರೋದಿಲ್ಲ ಬೆಳಿಗ್ಗೆ.
ಯಾವುದು? ಏನಾಗಿದೆ ಅವ್ರಿಗೆ?
ಆಮೇಲೆ ಇದರ ಜೊತೆಗೆ ಪಿಟ್ಸ್ ಬರ್ತದೆ ಅವ್ರಿಗೆ, ಅದು ಕೂಡ ಇದು ಕೆಲಸ ಮಾಡುತ್ತೆ.
ಪಿತ್ತ ಉಬ್ಬಿರ್ತದೆ, ಪಿತ್ತ ಉಬ್ಬಿರ್ತದೆ.
ಮತ್ತು ಪಾರ್ಸಿ ಹೊಡೆದಿದೆ ಅವ್ರಿಗೂ ಇದು ಔಷಧಿ ಕೆಲಸ ಮಾಡುತ್ತೆ.
ಹ್ಞೂ, ಅದು ಅದು ಕಡಿಮೆ ಆಕ್ಕೋತ ಬಂದಾಗ ಅದು ಕಡಿಮೆ ಆಕ್ಕೋತ ಬರ್ತದೆ,
ಗೊತ್ತಾಯ್ತಾ? ಹಾಂ, ಈ ಔಷಧಿಗೆ ಬಂದಿರುವಂಥವ್ರು,
ನೋವು ತಾನೇ ಕಡಿಮೆ ಆಗುತ್ತೆ. ಹ್ಞೂ, ಕರೆಕ್ಟ್.
ಈ ಔಷಧಿಗೆ ಬಂದಿರೋರು ಏನನ್ನ ತಿನ್ನಬಾರ್ದು, ಈ ಕಾಯಿಲೆ ಗುಣ ಮಾಡ್ಕೋಬೇಕು, ನಾವು ಚೆನ್ನಾಗಿ ಓಡಾಡಬೇಕು ಅಂತ ಏನು ಪಥ್ಯ ಮಾಡಬೇಕು ಅಂದರೆ ಕಡ್ಲಿಬೇಳೆ, ಬದ್ನಿಕಾಯಿ, ಕುಂಬಳಕಾಯಿ, ಗೆಣಸು, ಆಲೂಗಡ್ಡೆ, ಬಜ್ಜಿ, ಬೋಂಡ, puri, bread, biscuit, ice cream, chocolate, Coca Cola, Pepsi, ಫ್ರಿಜ್ನಂದು ಅತಿಯಾದ ಹುಳಿಯಾಗಿರುವಂಥದ್ದು, non veg, ತಂಬಾಕು, ಗುಟ್ಕಾ,
ಮೋಷನ್ ಕ್ಲಿಯರ್ ಆಗಬೇಕು, ಅದು ಆಗಲೇಬೇಕು. ಮತ್ತು ಅದು ಮೂಲವ್ಯಾಧಿ ಸಪ್ರೇಟ್ ಔಷಧ ಅದಕ್ಕೆ ಸಪ್ರೇಟ್ ಕ್ಯಾನ್ಸರ್ patient ಐತೆ. CA ಪೇಷಂಟಿಗೆ ಮೂಲವ್ಯಾಧಿ ಐತಂತೆ, ಅದನ್ನು ಕುಂತ್ರೆ ಕಡಿಮೆ ಆಗುತ್ತೆ.
ಆಮೇಲೆ ಹೋಟೆಲ್ನಂದು ತಿನ್ನಬಾರ್ದು. ಏನು ತಿಂದರೆ ಇದು ಭಾಳ ಬೇಗ ವಾಸಿ ಆಗುತ್ತೆ ಅಂದರೆ ತಿನ್ನುವಂಥ ಪದಾರ್ಥಗಳಲ್ಲಿ ಜೋಳ, ಗೋಧಿ, ರಾಗಿ, ನವಣೆ, ಸಾಮೆ, ಕೊರ್ಲೆ, ಹಾರ್ಕ, ಆಮೇಲೆ ಸೊಪ್ಪು ತರಕಾರಿ, ಧಾನ್ಯಗಳು, ಬೆಲ್ಲ, ಆಮೇಲೆ ಮನೇಲಿ ಮಾಡಿದಂಥ ಫ್ರೆಶ್ ಆಗಿರುವಂಥ ಆಹಾರವನ್ನು ಇದಕ್ಕೆ ಉಪಯೋಗಿಸ್ಬೇಕು. ತಪ್ಪಲು ಪಲ್ಯಗಳು, ಎಳನೀರು, ಕಬ್ಬಿನ ಹಾಲು, ಜ್ಯೂಸು ಮತ್ತು ಆರ್ಗ್ಯಾನಿಕ್ ಹುಡುಕಿ ಆಹಾರವನ್ನು ಇದಕ್ಕೆ ತಗೋಬೇಕು. ಆಳ್ವಿ ಇಂಥದ್ದೆಲ್ಲ ಇದಕ್ಕೆ ಬಳಸಿದರೆ ಒಳ್ಳೆಯದು. ಉಪ್ಪು, ಸೈಂದ್ರ ಲವಣ ತಿನ್ನಬೇಕು, ಒಣಮೆಣಸಿನ್ಕಾಯಿ, ಕಾಳು ಮೆಣಸು ತಿನ್ನಬೇಕು, ಹುಳಿ ಕಡಿಮೆ ತಿನ್ನಬೇಕು, ನಿಂಬೆಹಣ್ಣಿನ ತಿನ್ನಬೇಕು. ಆಮೇಲೆ ಸಿಹಿಗೆ ಬೆಲ್ಲವನ್ನೇ ಬಳಸಬೇಕು. ಆಮೇಲೆ ಹಾಲು, ದೇಶಿ ಹಸುವಿನ ಹಾಲು ಇದಕ್ಕೆ ತುಂಬ ಒಳ್ಳೆಯದು ಬಳಸಿದರೆ. ಇಷ್ಟು ಇದಕ್ಕೆ ಪಥ್ಯಕ್ಕೆ ಸಂಬಂಧಪಟ್ಟಿರೋದು.
ನೋಡಿ, ಬೆಳಿಗ್ಗೆ ಬೇಗ ಏಳಬೇಕು, ಮುಖ ಎಲ್ಲ ತೊಳೆದು ಶೌಚಕ್ಕೆಲ್ಲ ಹೋಗಿ ಬರಬೇಕು. ಸಂಡಾಸ್ಗೆ ಹೋಗಿ ಬಂದು ಸ್ನಾನ ಎಲ್ಲ ಮಾಡಿದ ಮೇಲೆ ಇಷ್ಟು ಲೋಟದಲ್ಲಿ ಆಕಳ ಹಾಲು ತಗೋಬೇಕು, ಇಲ್ಲ ಅಂದರೆ ಆಡಿನ ಹಾಲು ತಗೋಬೋದು. ಬೆಂಗಳೂರು ಕಡೆ ಮೇಕೆ ಅಂತ ಹೇಳ್ತಾರೆ, ಅದ್ರದ್ದು ಹಾಲು, ಆಡಿಗೆ ಮೇಕೆ ಅಂತಾರಲ್ಲಿ. ಅವೆರಡೂ ಸಿಗಲಿಲ್ಲ ಅಂದರೆ ನೀರಿನಲ್ಲೂ ತಗೋಬೋದು. ಅಥವಾ ನಮಗೆ ಹಾಲು ತಯಾರು ಮಾಡ್ತೀವಿ ಅಂದರೆ ಹಸಿ ಕೊಬ್ಬರಿಯಿಂದ ತಯಾರು ಮಾಡಿದ ಹಾಲನ್ನು ರೆಡಿ ಮಾಡ್ಬೋದು. ಆದರೆ ಬೇರೆ ಬೇರೆ ಎಲ್ಲೋ ಸಿಕ್ಕದ ಹಾಲನ್ನು ತಗೋಬಾರ್ದು. ನಮ್ಗೆ ಹಾಲು ಸಿಗಲಿಲ್ಲ ನೀರಲ್ಲಿ ಮಾಡ್ಬೋದು. ಹಸಿ ಕೊಬ್ಬರಿ ಹಾಲಲ್ಲೂ ಇಷ್ಟು ಹಾಲು ತಗೋಬೇಕು. ಕಾಯಿಸಿ ಆರಿದ ಹಾಲು ಅಥವಾ ನೀರಿನಲ್ಲಿ ಇದರಲ್ಲಿ ಒಂದು ಚಮಚ ಹಿಂಗೆ ಮಾಡಿ ಔಷಧಿ ಹಾಕಬೇಕು. ಇದ್ರ ಮೇಲೆ 1 ನಂಬರ್ ಅಂತ ಇದೆ, ಚೈತನ್ಯ ಚೂರ್ಣ ಅಂತಿರುತ್ತೆ. ಇದನ್ನು 1 ಚಮಚ ಹಾಕಬೇಕು. ಅದರೊಳಗಡೆನೆ 1 ಚಮಚ ಜೇನುತುಪ್ಪ ಹಾಕಬೇಕು. ಈ ಜಾಯಿಂಟ್ ಪೇನಿಗೆ ಔಷಧಿ ತಗೊಳ್ಳೋರಿಗೆ ಶುಗರ್ ಇದೆ ಅಂತಂದರೆ ಅವರು ಜೇನು ಹಾಕಬಾರ್ದು. ಇದೊಂದು ಚಮಚ ಪೌಡರ್ 1 ಚಮಚ ಹಾಕಿ ಬೆಳಿಗ್ಗೆ ಒಮ್ಮೆ ರಾತ್ರಿ ಒಮ್ಮೆ ಊಟ ಮಾಡುವುದಕ್ಕಿಂತ ಮೊದಲು ಸೇವನೆ ಮಾಡಿ. ಗೊತ್ತಾಯ್ತಲ್ವಾ? ಇದು ಆ ಕಿಟ್ಟಲ್ಲಿ ಇರುತ್ತೆ. ಆಮೇಲೆ ಗೋಧಿ ಹುಲ್ಲಿನ ಪುಡಿ ಅಂತ ಇರ್ತದೆ. ಇದನ್ನು ತಗೊಳ್ಳೋದ್ರಿಂದ ಕಬ್ಬಿನಾಂಶ ಹೆಚ್ಚಾಗುತ್ತೆ, ವಿಟಮಿನ್ ಡಿ ಜಾಸ್ತಿ ಆಗುತ್ತೆ, ಎಲುಬುಗಳು ಗಟ್ಟಿ ಆಗ್ತದೆ, ನರಗಳು ಬಲಿಷ್ಠ ಆಗ್ತವೆ. ಈ ವೀಟ್ ಗ್ರಾಸ್ ಪೌಡರನ್ನು ಮಧ್ಯಾಹ್ನ ಊಟ ಮಾಡುವ ಮೊದಲು ಇಷ್ಟು ಲೋಟ ಉಗುರು ಬೆಚ್ಚಗಿನ ನೀರಿನಲ್ಲಿ ಇದನ್ನು 1 ಚಮಚ ಹಾಕಿ ತಗೋಬೇಕು.
1 ಚಮಚ 1 ತಿಂಗಳ ತನಕ
ಹಿಂಗೆ ಮಾಡಿ ಹಿಂಗೆ ಹಾಕಿ ಮಧ್ಯಾಹ್ನ ಊಟಕ್ಕಿಂತ ಅರ್ಧ ತಾಸು ಅಥವಾ 1 ಗಂಟೆ ಮೊದಲು ಸೇವನೆ ಮಾಡಿ.
ಮಧ್ಯಾಹ್ನ ವೀಟ್ ಗ್ರಾಸು ಅರ್ಧ ಚಮಚ
ಇದು ಅದೆಲ್ಲಕ್ಕಿಂತ ಭಾಳ ವಿಶೇಷ ಅಂದರೆ ಇಂಥದ್ದೊಂದು ತೈಲ ಇರುತ್ತೆ.
ರಾತ್ರಿಗೆ ಇನ್ನೊಂದು ಅಡ್ವಾನ್ಸ್
ಇದು ತೈಲವನ್ನು ಬಿಸಿನೀರಲ್ಲಿ ಹಾಕೊಳ್ಬೇಕು. ಒಂದಿಷ್ಟು ಆಯಿಲನ್ನು ಬಿಸಿನೀರಲ್ಲಿಟ್ಟು ಬಿಸಿ ಮಾಡ್ಕೋಬೇಕು.
ಕ್ವಾರ್ಟರ್ ಚಮಚ ಒಂದು ಚಿಕ್ಕ
ನಿಮ್ಮ ದೇಹದ ಯಾವ ಭಾಗದಲ್ಲಿ ನೋವಿದೆ ಅಲ್ಲೇ ಆದರೂ ಹಚ್ಕೊಳ್ಬೋದು, ಇಡೀ ದೇಹಕ್ಕಾದ್ರೂ ಹಚ್ಕೊಳ್ಬೋದು, ಪ್ರತಿನಿತ್ಯನೂ ಹಚ್ಕೋಬೋದು, ಅಥವಾ ವಾರದಲ್ಲಿ 2-3 ಬಾರಿ ಆದರೂ ಹಚ್ಕೋಬೋದು.
1 ತಿಂಗಳು ಆದಮೇಲೆ ಒಂದು ರೌಂಡ್ ಅರ್ಧ ಚಮಚ ಒಂದು
ಈ ಕಾಲು ನೋವಿದೆ ಇಲ್ಲಿ ದಿನಾಲೂ ಇಲ್ಲಿ ಹಚ್ಕೊಂಡ್ಬಿಟ್ರೆ ನೋವೆಲ್ಲ ಕಡಿಮೆ ಆಗುತ್ತೆ.
ಅರ್ಧ
ಇದು ಅದರಲ್ಲಿ ಇರುತ್ತೆ. ಈ ಔಷಧಿ 2 ತಿಂಗಳಿಗೆ ಆಗುತ್ತೆ, ಹೌದಾ? 2 ತಿಂಗಳಾದಮೇಲೆ ಎಷ್ಟು ಕಡಿಮೆ ಆಗಿದೆ ನೋಡಿಕೊಂಡು ಮತ್ತೆ ಬೇಕಾದರೆ ಮತ್ತೆ ಬಂದು ತಗೊಂಡು ಹೋಗ್ಬೋದು. ಇದಿನ್ನೂ ಕಾಯಿಲೆ ನಮ್ಗೆ ಇನ್ನೂ ಬೇಗ ಬೇಗ ವಾಸಿ ಆಗಬೇಕು ಅಂತಂದರೆ ಪ್ರತಿನಿತ್ಯ ಈ ಮುದ್ರೆನ ದಿನಾಲೂ ಅರ್ಧ ಗಂಟೆ ಮಾಡಬೇಕು. ಇದರ ಹೆಸರು ವಾಯು ಮುದ್ರಾ ಹೇಳ್ತಾರೆ. ಹೀಗೆ ಮಾಡೋದು. ಇದನ್ನು ಅರ್ಧ ಗಂಟೆ ಮಾಡಬೇಕು. ಇದಕ್ಕೆ ವಾಯು ಮುದ್ರಾ ಅಂತ ಹೇಳ್ತಾರೆ. ಇಲ್ಲಿ ದೂರಕ್ಕೆ ಚೆನ್ನಾಗಿ ಕಾಣಲಿಲ್ಲ ಅಂದ್ರೆ ನೆಟ್ಟಲ್ಲೂ ವಾಯು ಮುದ್ರಾ ಅಂತ ಹೊಡೆದ್ರೆ ಅದರ ಪ್ರಯೋಜನಗಳು ಗೊತ್ತಾಗ್ತದೆ. ಮತ್ತು ಇದೊಂದು ಮುದ್ರೆ ಮಾಡಬೇಕು. ಇದ್ರ ಹೆಸರು ಪೃಥ್ವಿ ಮುದ್ರಾ ಅಂತ ಇದ್ರ ಹೆಸರು. ಆಮೇಲೆ ನಮಗೆ ತೂಕ ಭಾಳ ಇದೆ, ಕಡಿಮೆ ಮಾಡ್ಕೋಬೇಕು ಅಂದ್ರೆ ಇದೇ ಮುದ್ರೆನ ಹಿಂಗೆ ಹಿಡ್ಕೊಂಡ್ರೆ ಇದಕ್ಕೆ ಸೂರ್ಯ ಮುದ್ರೆ ಅಂತ ಹೇಳ್ತಾರೆ. ಉಂಗುರ ಬೆರಳ ಮೇಲೆ ಇದಕ್ಕೆ ತೂಕ ಕಡಿಮೆ ಆಗ್ತದೆ. ಕನಿಷ್ಠ ಅರ್ಧ ಗಂಟೆ 1 ಗಂಟೆನೂ ಮಾಡ್ಬೋದು.
ಈ ಮುದ್ರೆನ ದಿನದಲ್ಲಿ 2 ಬಾರಿ 3 ಬಾರಿನೂ ಮಾಡ್ಬೋದು. 20-20 ನಿಮಿಷ ಅರ್ಧ ಗಂಟೆ ಅಂತೆ ಟೈಮ್ ಇದ್ದರೆ. ಈ ಮುದ್ರೆನೂ ಪ್ರತಿನಿತ್ಯ ನೀವು 2 ಸಾರಿ 3 ಸಾರಿನೂ ಮಾಡ್ಬೋದು. ಔಷಧಿಗಿಂತ ಹೆಚ್ಚು ಕೆಲಸ ಮಾಡುತ್ತೆ. ನೀವೇ ಮಾಡ್ಬೇಕು, ಮತ್ತೆ ಕೆಲಸದಾರ ಕಡೆ ಮಾಡಿಸ್ಬಾರ್ದು, ನಮ್ಮ ಪುರ್ಸತ್ತಿಲ್ಲ ಅಂತ ಹೇಳಿ ಹಂಗೆ ಮಾಡಿರ್ತಾರೆ ಕೆಲವರು, ಪೂಜಾ ಅಂತ ತಿಳ್ಕೊಂಡಿರ್ತಾರೆ ಅದನ್ನು. ಇದನ್ನು ಮಾಡಿ ಆರಾಮಾಗಿ ಔಷಧಿಯನ್ನು ತಗೊಂಡು ನಾನು ಹೇಳಿದಂಥ ಪಥ್ಯಗಳನ್ನೆಲ್ಲ ಚೆನ್ನಾಗಿ ಮಾಡಿರಿ, ನಿಶ್ಚಿತವಾಗಿ ಇದು ನೋವು ಕಡಿಮೆ. ಗೊತ್ತಾಯ್ತಾ? ನಿಮ್ಮ ಔಷಧಿಗಳಿರ್ತವೆ ನೋವಿನ, ತಗೋಬೋದು ಇದರ ಜೊತೆಗೆ ಸ್ವಲ್ಪ ದಿವಸ. ಆಮೇಲೆ ನೋವು ಕಡಿಮೆ ಆದಂಗೆ ಅದನ್ನು ಬಿಡೋದು. ವಿಡಿಯೋನ ಮನೆಗೆ ಹೋಗಿಬಿಟ್ಟು ಈ ಔಷಧಿ ಮಾಡೋ ಮೊದಲು ಇದನ್ನು ಬಿಚ್ಚಿಟ್ಕೋಬೇಕು, ಇಟ್ಟು ವಿಡಿಯೋ ನೋಡ್ಬೇಕು ಮನೆಯಾಗ. ಕರೆಕ್ಟಾಗಿ ಒಂದು 2 ಸರಿ ನೋಡ್ಬೇಕು. ಅಯ್ಯ ಅದನ್ನೇನು ನೋಡೋದು, ಫೋನ್ ಮಾಡಿರಿ ಅಂದ್ರೆ ಫೋನ್ ತೊಗೊಳಲ್ಲ ಅವ್ರು ಡಾಕ್ಟ್ರು. ನೀವು ವಿಡಿಯೋ ಕೇಳಿರಿಲ್ಲ ಅಂತಾರೆ, ಕೇಳಿವಿ ಅಂತಾರೆ, ಬಂದ್ ಮಾಡಿ. ಸರಿಯಾಗಿ ವಿಡಿಯೋ ನೋಡ್ಕೊಂಡು ಮಾಡಿರಿ. ಭಾಳ ದಿನದಿದ್ದರೆ ಕೆಲವ್ರಿಗೆ ತಡವಾಗಿ ಆರಾಮಾಗುತ್ತೆ.